ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಕೀಲರ ಸಂಘ ಬೆಂಗಳೂರು ಈಗ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಈ ಪತ್ರಿಕಾ ಮಾಧ್ಯಮ ಗೋಷ್ಠಿಗೆ ಸುದ್ದಿಗೋಷ್ಠಿಗೆ ಬಂದಿರತಕ್ಕಂಥ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರೇ, ಸುದ್ದಿ ಪತ್ರಿಕೆ ಮಾಡತಕ್ಕಂಥ ನನ್ನ ಮಾಧ್ಯಮ ಮಿತ್ರರೇ, ಇತರೆ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ಈಗ ನೀವು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ರಿಗೂ ನನ್ನ ಕರ್ನಾಟಕ ರಾಜ್ಯ S C S T advocate association ವತಿಯಿಂದ ತಮಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಉದ್ದೇಶವನ್ನು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ಸುದ್ದಿಗೋಷ್ಠಿಗೆ ಕರ್ನಾಟಕ ರಾಜ್ಯ ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡದ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಎಂ ಮುನಿಯಪ್ಪನವರು ಬಂದಿದ್ದಾರೆ. ಹಾಗೂ ನಮ್ಮ ಹಿರಿಯ ವಕೀಲರಾದಂತಹ ಎಂ ಭಕ್ತವತ್ಸಲ ಸಾಹೇಬರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಇದು ನಮ್ಮ ಸಂಘದ ವತಿಯಿಂದ ನಮ್ಮ ಮುನಿರಾಜು ಅವರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರಾದಂತಹ ನಮ್ಮ ಇದು ಕೆ ಪಿ ವೆಂಕಟೇಶ್ ಅವರು ಬಂದಿದ್ದಾರೆ ಮತ್ತು ಖಜಾಂಚಿಗಳಾದಂತಹ ನಮ್ಮ ಟಿ ಎಲ್ ನಾಗರಾಜ್ ಅವರು ಬಂದಿದ್ದಾರೆ. ಆಮೇಲೆ ಗೋಪಾಲ್ ಅವರು ಬಂದಿದ್ದಾರೆ ಹಾಗೂ ದೇವದಾಸ್ ಬಂದಿದ್ದಾರೆ. ಈ ಒಂದು ಸುದ್ದಿಗೋಷ್ಠಿಯನ್ನು ಕುರಿತು ಮಾನ್ಯ ಅಧ್ಯಕ್ಷರು ಈ ಸಭೆಯನ್ನು ಕುರಿತು ಮಾತನಾಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಕೀಲರ ಸಂಘದ ಸಂಘವನ್ನ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿನ ಯವನಿಕ ಸಭಾಂಗಣದಲ್ಲಿ ನಮ್ಮ ಉಚ್ಚ ನ್ಯಾಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ನ್ಯಾಯಮೂರ್ತಿಗಳಾದಂತಹ ಸೋಮಶೇಖರ್ ಅವರು, ಕೃಷ್ಣ ಎನ್ ದೀಕ್ಷಿತ್ ರವರು ಹಾಗೂ ಸಚಿವರಾದ ಗೃಹ ಸಚಿವರಾದ ಪರಮೇಶ್ವರ್ ಅವರು, ಮಹಾದೇವಪ್ಪನವರು, ಕೆ ಎಚ್ ಮುನಿಯಪ್ಪನವರು ಹಾಗೂ ಭಕ್ತವತ್ಸಲ ಇನ್ನೂ ಇತರೆ ಗಣ್ಯ ವ್ಯಕ್ತಿಗಳ ಮುಖಾಂತರ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರ ಒಂದು ಉಪಸ್ಥಿತಿಯಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯ ಮಟ್ಟದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಎಲ್ಲ ನಮ್ಮ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದು, ಸುಮಾರು ಎಂಟುನೂರಿಂದ ಒಂದು ಸಾವಿರ ಜನ ವಕೀಲರು, ರಾಜ್ಯದ ಮೂವತ್ತು ಜಿಲ್ಲೆಗಳ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾಲೂಕುಗಳಿರ್ಬೋದು, ಜಿಲ್ಲೆಗಳಿರ್ಬೋದು, ಹಾಗೂ ನಮ್ಮ ಅಕ್ಕಪಕ್ಕದ ಗ್ರಾಮಾಂತರ ಹಾಗೂ ನಗರ ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ವಕೀಲರು ಇದರಲ್ಲಿ ಭಾಗವಹಿಸಿ ಅವರದೇ ಆದಂಥ ಒಂದು ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಸಂಘವನ್ನು ಯಾವ ರೀತಿ ತಗೊಂಡು ಹೋಗಬೇಕು, ಯಾವ ರೀತಿ ಇದರ ಕಾರ್ಯವೈಖರಿಯನ್ನು ಮಾಡಬೇಕು ಅಂತೇಳಿ ಒಂದು ಇಪ್ಪತ್ತಾರನೇ ತಾರೀಕು ಒಂದು ಸಭೆಯನ್ನು ಮಾಡಿಕೊಂಡಿದ್ವಿ. ಅದಕ್ಕೆ ನಿಮ್ಮ ಎಲ್ಲರೂ ಸಹಕಾರದಿಂದ ನಮ್ಮ ಸಂಘ ರಾಜ್ಯ ಮಟ್ಟದಲ್ಲಿ ಉತ್ತಮವಾಗಿ ಬೆಳಿಬೇಕು ಅಂತ ಆಶಿಸ್ತಾ ಇದ್ದೇವೆ.
ಅದೇ ರೀತಿಯಲ್ಲಿ ಮತ್ತೊಬ್ಬ ಮತ್ತೊಬ್ಬ ಸ್ನೇಹಿತರಾದಂತಹ ವೆಂಕಟೇಶ್ ಅವರು.
ಕರ್ನಾಟಕ ರಾಜ್ಯ ಪರಿಶಿಷ್ಟ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಕೀಲರ ಸಂಘ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಯುವನಿಕದಲ್ಲಿ ಸಂಘವನ್ನು ಉದ್ಘಾಟನೆ ಮಾಡುವಂತಹ ಕಾರ್ಯಕ್ರಮ ಹಾಗೂ ಸಂವಿಧಾನ ದಿನಾಚರಣೆಯನ್ನು ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯನ್ನು ಆಚರಿಸುವ ನಿಟ್ಟಿನಲ್ಲಿ ಈ ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥ ವಿಚಾರ. ವಿಶೇಷವಾಗಿ ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ವಕೀಲರಿಗೆ ಸಾಮಾಜಿಕ ನ್ಯಾಯ ವಿಚಾರದಲ್ಲಿ ತಾರತಮ್ಯವಾಗಿ, ದೌರ್ಜನ್ಯಗಳಾಗಿ ಅಟ್ರಾಸಿಟಿಗಳು ನಿರಂತರ ನಡೀತಿರ್ತಕ್ಕಂಥ ವಿಚಾರ. ಈ ವಿಚಾರವಾಗಿ ಯಾರು ಧ್ವನಿನೇ ಎತ್ತ ಎತ್ತದೆ ಎಷ್ಟೋ ಅಡ್ವೊಕೇಟ್ಸ್ಗಳು, ವಕೀಲರುಗಳು ತಮ್ಮ ಸ್ವಾಭಿಮಾನವನ್ನು ಕಳ್ಕೊಂಡು ಇವತ್ತು ತಮ್ಮ ವೃತ್ತಿ ಜೀವನದಲ್ಲಿ ಬಹಳ ನೊಂದು ವ್ಯತ್ಯಾಸಗಳನ್ನು ಕಂಡಿದ್ದೇವೆ. ಹಾಗಾಗಿ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ವಕೀಲರ ಸಂಘ ಇಂಥ ವಿಚಾರವನ್ನ ನೇರವಾಗಿ ಧ್ವನಿಗೂಡಿಸಬೇಕು, ಅವರ ಧ್ವನಿಯ ಪರವಾಗಿ ನಿಂತ್ಕೊಬೇಕು, ಅವರಿಗೆ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು. ಪ್ರತಿಯೊಬ್ಬ ವಕೀಲರು ತಮ್ಮ ಬದ್ಧತೆಯಿಂದ ಸಂಕಲ್ಪವನ್ನು ಮಾಡಿ ನಿರಂತರವಾಗಿ ಧ್ವನಿ ಇರತಕ್ಕಂಥವರಿಗೆ ದೌರ್ಜನ್ಯ ಆಗಿರ್ತಕ್ಕಂಥ ವಿಚಾರ ಬಂದಾಗ ಹಿಂದೆ ಮುಂದೆ ಸರಿಯದೆ ರಾಜಕಾರಣಿಗಳಾಗ್ಬೋದು, ಸಮಾಜ ಸೇವೆ ಕರ್ತರಾಗ್ಬೋದು ಮತ್ತು ಸಂಘರ್ಷಕ್ಕೆ ಒಳಗಾದಂತಹ ವಕೀಲರ ನೋವು ಬಂದಾಗ್ಬೋದು. ಈ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ವಕೀಲ ವಕೀಲರ ಸಂಘ ನಿರಂತರವಾಗಿ ಹೋರಾಟ ಮಾಡ್ತದೆ. ಅವರಿಗೆ ನ್ಯಾಯ ಸಿಗುವವರೆಗೂ ಅವರ ಪರ ನಿಂತ್ಕೊಳ್ತದೆ. ಆ ಹಾಗಾಗಿ ಈ ಸಂಘದ ಉದ್ಘಾಟನೆಯನ್ನ ಮಾಡಲು ತಾವೆಲ್ಲರೂ ಬಂದು ಆವತ್ತು ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಿಮ್ಮಗಳ ಬೆಂಬಲ ಬೇಕು, ನಿಮ್ಮ ಸಹಕಾರ ಬೇಕು. ಹಾಗಾಗಿ ಈ ಒತ್ತಾಯವನ್ನ ಪ್ರಥಮ ಬಾರಿಗೆ ಕಾನೂನು ಮಂತ್ರಿಗಳು ಮತ್ತು ರಾಜ್ಯ ಮುಖ್ಯಮಂತ್ರಿಗಳಲ್ಲಿ ನೇರವಾದ ಒತ್ತಾಯ, ವಕೀಲರ ಸಮುದಾಯಕ್ಕೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲೇ ಅನ್ಯಾಯ ಆದಾಗ, ನೋವಾದಾಗ, ತೊಂದರೆ ಆದಾಗ ನಿರಂತರವಾಗಿ ಅವರ ರಕ್ಷಣೆಗೆ ಸರ್ಕಾರ ಮುಂದೆ ಆಗಬೇಕು. ಇಲ್ಲದ ಪಕ್ಷದಲ್ಲಿ ಸರ್ಕಾರದ ವಿರುದ್ಧ ಸರ್ಕಾರಕ್ಕೆ, ಸಮಾಜಕ್ಕೆ ಬುದ್ಧಿ ಹೇಳ್ತಕ್ಕಂಥ ವಕೀಲರು ಮುಂದಿನ ದಿನಗಳಲ್ಲಿ ತಮ್ಮ ನೇರವಾದ ಆಡಳಿತದ ಕೇಂದ್ರ ಕಚೇರಿಯ ಮುಂದೆ ಹೋರಾಟ ಮಾಡಿ ನಮ್ಮಗಳ ಸಾಮಾಜಿಕ ನ್ಯಾಯವನ್ನ ನಾವೇ ಪಡೆದುಕೊಳ್ಳಲು ಉಗ್ರ ಹೋರಾಟ ಮಾಡಲು ನಾವು ಈ ಎಸ್ ಸಿ ಎಸ್ ಟಿ ವಕೀಲರ ಸಂಘದ ಮುಖಾಂತರ ಒತ್ತಾಯವನ್ನ ಮಾಡ್ತೇವೆ ಸರ್ಕಾರಕ್ಕೆ. ಹಾಗಾಗಿ ತಾವು ಬಂದು ಇಪ್ಪತ್ತಾರನೇ ತಾರೀಕು ಆದಂತಹ ಕಾರ್ಯಕ್ರಮಕ್ಕೆ ಧ್ವನಿಗೂಡಿಸಬೇಕು, ಹೆಚ್ಚಿನ ಪ್ರಚಾರವನ್ನು ನೀಡಬೇಕು. ನಮ್ಮ ವಕೀಲರ ಬದ್ಧತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ತಾವು ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಸರ್ಕಾರದ ವಿರುದ್ಧ ಸರ್ಕಾರಕ್ಕೆ ಈ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಈ ಸಂಘದ ಮುಖಾಂತರ ಒತ್ತಾಯವನ್ನು ಮಾಡ್ತಿದ್ದೇನೆ.
ಸರ್, ಒಂದೆರಡು ಮಾತು ಮಾತಾಡಿ. ಹೌದು, ಮಾತಾಡಿ ಸರ್. ಬರೀ ಬರೀ ಅಂದಾಜು ಮಾಡ್ರಿ ಅಷ್ಟೇನೆ, ಬೇಡಿಕೆ ಗಿಡಿಕೆ.
ವೇದಿಕೆ ವೇದಿಕೆ ಮೇಲೆ ಇರತಕ್ಕಂಥ ನನ್ನ ಸಹಪಾಠಿಗಳು ಹಾಗೂ ಮಾಧ್ಯಮ ವರ್ಗದವರು ಮತ್ತು ಪತ್ರಿಕಾ ಪತ್ರಿಕಾ ಮಾಧ್ಯಮದವರಿಗೆ ನಾನು ಸ್ವಾಗತವನ್ನು ಕೇಳ್ತಾ, ಏನು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಕೀಲರ ಸಂಘವನ್ನು ನಾವು ಕಳೆದ ಒಂದೂವರೆ ವರ್ಷಗಳ ಹಿಂದೆ ನಾವು ಪ್ರಾರಂಭ ಮಾಡಿ ನಾವು ಪ್ರಾರಂಭ ಮಾಡಿ ಸೊ ಈ ಒಂದೂವರೆ ವರ್ಷದಲ್ಲಿ ಹಲವಾರು ನಾವು ಹೋರಾಟಗಳ ಮುಖಾಂತರನೇ ಮುಂದುವರಿಸಿಕೊಂಡು ಬಂದಿದ್ದೀವಿ. ಈ ಒಂದು ಸಂಘವನ್ನ ಒಂದು ಇದೇ ಇದೇ ತಿಂಗಳು ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಯವನಿಕ ಸಭಾಂಗಣದಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಸಮ್ಮೇಳನ ರೀತಿಯಲ್ಲಿ ಉದ್ಘಾಟನೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದವರು ಮತ್ತೆ ಮಾಧ್ಯಮದವರು ನೀವು ಬರಬೇಕಂತ ಕೇಳ್ಕೊಂತ, ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜ್ಞಾನ ಪ್ರಕಾಶ ಸ್ವಾಮೀಜಿಯವರು ಅವರು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಸೋಮಶೇಖರ್ ಸಾಹೇಬರು ಬರ್ತಾ ಇದ್ದಾರೆ, ಕೃಷ್ಣ ದೀಕ್ಷಿತ್ ಸಾಹೇಬರು ಬರ್ತಾ ಇದ್ದಾರೆ, ಹೈಕೋರ್ಟ್ನ ನ್ಯಾಯಮೂರ್ತಿಗಳು. ಅದೇ ರೀತಿ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬರ್ತಾ ಇದ್ದಾರೆ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಮಹದೇವಪ್ಪ ಅವರು ಬರ್ತಾ ಇದ್ದಾರೆ. ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಅವರು ಬರ್ತಾ ಇದ್ದಾರೆ. ಮತ್ತೆ ಅಖಿಲ ಭಾರತ ವಕೀಲರ ಸಂಘದ ರಾಜ್ಯಾಧ್ಯಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಕ್ತಾರ್ ಸರ್ ಅವರು ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಅಡಿಷನಲ್ ಜನರಲ್ ಅಡ್ವೊಕೇಟ್ ಜನರಲ್ ಆದ ಕರ್ನಾಟಕ ಉಚ್ಚ ನ್ಯಾಯಾಲಯದ ಅಹಮದ್ ಸಾಹೇಬ್ ಅವರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದ ಎಲ್ಲ ತಾಲೂಕುಗಳಿಂದಲೂ ವಕೀಲರು, ನಮ್ಮ ಎಸ್ ಎಸ್ ಟಿ ವಕೀಲರು ಬರ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಂಘದಲ್ಲಿ ಹಲವಾರು ಧ್ಯೇಯೋದ್ದೇಶಗಳಿದ್ದಾವೆ. ನಮ್ಮ S C S T advocate ಅಡ್ವೊಕೇಟ್ಸ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದಾಗ ಅದನ್ನು ಪ್ರತಿಭಟಿಸಿ ಅವರಿಗೆ ನ್ಯಾಯ ಒದಗಿಸುವಂತ ಕೆಲಸನ ಈ ಒಂದು ಸಂಘ ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡಿದೆ ಅಂತ ಹೇಳ್ತಾ, ಮತ್ತೆ ಈ ಒಂದು ಸಂಘದಲ್ಲಿ ನನಗೆ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲರ ಒಂದು ಅಪೇಕ್ಷೆ ಮೇರೆಗೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಸಂಘದ ಪದಾಧಿಕಾರಿಗಳಿಗೆ ನಾನು ಚಿರಋಣಿಯಾಗಿರ್ತೇನೆ. ನನಗೆ ಹೆಚ್ಚಿನ ಜವಾಬ್ದಾರಿ ಇದೆ. ಈ ಒಂದು ಸಂಘನ ಇಡೀ ರಾಜ್ಯ ಮಟ್ಟದಲ್ಲಿ ಇನ್ನೂ ಉನ್ನತವಾದಂತಹ ಸ್ಥಾನಕ್ಕೆ ಕೊಂಡೊಯ್ಯುವಂಥ ಕೆಲಸ ನಾನು ಪ್ರಾಮಾಣಿಕೆಯಿಂದ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ಈ ಒಂದು ದಿನ ತಾವು ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಾನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದಗಳು ಅಂತ ನಾನು ಮಾತಾಡ್ತೀನಿ.
ಮಾತಾಡಿ.
ಸಂಘದ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಈ ಸಂಘ ಉದ್ಘಾಟನೆ ಸಮಾರಂಭವನ್ನು ಇಟ್ಕೊಂಡಿದೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಂದು. ಆ ಒಂದು ಆಗುವ ಒಂದು ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊಳ್ಳಲಿದ್ದೇನೆ. ಈಗಾಗಲೇ ನಾನು ಅದಕ್ಕೆ ಅವರು ಕೈ ತಗೊಂಡಿರೋ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೋರ್ತೇನೆ. ಈ ಸಂಘ ಪ್ರಾರಂಭ ಆಗಿರೋ ಕಾರಣ ಏನು ಅಂತ ತಿಳ್ಕೋಬಹುದು ಬೇರೆಯವರು. ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗದವರಿಗೆ ಸರ್ಕಾರದ ವತಿಯಿಂದ ನಮ್ಮ ಕಾನ್ಸ್ಟಿಟ್ಯೂಷನ್ ಇರ್ತಕ್ಕಂಥ ಒಂದು ಸೌಲಭ್ಯಗಳು ಏನಿದೆ ಅದು ಪುಸ್ತಕದಲ್ಲಿ ಒಂದೋಗಿದೆ. ಆದ ಕಾರಣ ಈ ಸಂಘ ಪ್ರಾರಂಭಗೊಂಡು ಈ ಒಂದು ಸೌಲಭ್ಯಗಳನ್ನ ಯಾರಿಗೆ ಒದಗಿಸ್ಬೇಕೋ ಅವರಿಗೆ ಎಲ್ಲೇ ಇರಲಿ ಅವರು ಒದಗಿಸ್ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಇದು ತಡವಾಗಿದ್ರೂ ಸಹ ಈಗ ಎಚ್ಚೆತ್ಕೊಂಡು ಮಾಡಿದ್ದೀವಿ. ಮಾಡಿರೋದು ಇದು ಕಾರ್ಯರೂಪಕ್ಕೆ ಬರೋ ತರ ಎಲ್ಲರೂ ಶ್ರಮಿಸಬೇಕು. ಯಾವುದೇ ಒಂದು ಭಿನ್ನಾಭಿಪ್ರಾಯ ಬಿಟ್ಟು ಈ ಸಂಘದ ಅಡಿಯಲ್ಲಿ ಇರ್ತಕ್ಕಂಥ ಕರ್ತವ್ಯಗಳನ್ನು ನಾವು ಶೋಷಣೆ ಮಾಡಿ, ನಮಗೆ ನಾವು ಶೋಷಣೆ ಮಾಡಬಾರ್ದು, ಬೇರೆಯವರು ಶೋಷಣೆ ಮಾಡದೆ ಅಂಜಿಕೊಳ್ಳದೆ ಯಾರಿಗೂ ಯಾವುದಕ್ಕೂ ನಾವು ಮುಂಚೂಣಿಯಲ್ಲಿ ಹೋಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತೀನಿ. ಇದನ್ನು ಯಶಸ್ವಿಗೊಳ್ಬೇಕಾದ್ರೆ ಮಾಧ್ಯಮ ಮಿತ್ರರು ನೀವು ಇದನ್ನ ಸರಿಯಾದ ರೀತಿಯಲ್ಲಿ ಕೊಂಡೊಯ್ದು ಸರ್ಕಾರಕ್ಕೆ ಮುಟ್ಟಿಸಿ ಅದನ್ನ ಒದಗಿಸ್ಕೊಡ್ಬೇಕು ಅಂತ ನಾವು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಒಂದು ನಿಮಿಷ.
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಈ ಒಂದು ಹೆಸರಿಗೆ ಒಂದು ಸ್ವಾಗತವನ್ನು ಕೊಡ್ತಾ ನಾನು ಈ ಸಂಘದ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಏನಾಗಿದೆ ಅಂದ್ರೆ, ಇವತ್ತು ನಾವು ಒಳ್ಳೆಯ ದಿನ ಒಂದು ಭಾರತದ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಪೂರೈಸಿದೆ. ಆ ಸಂದರ್ಭದಲ್ಲಿ ನಾವು ಒಂದು ಏನು ಸಂಘವನ್ನ ಇನಾಗ್ರೇಷನ್ ಉದ್ಘಾಟನೆ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಸ್ವಾಮೀಜಿ ಮತ್ತೆ ಸುಮಾರು ನಮ್ಮ ಮಂತ್ರಿಗಳೆಲ್ಲ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಾವೆಲ್ಲ ಈ ಸಂಘ ಮಾಡುವ ಉದ್ದೇಶ ಅಂದ್ರೆ, ಈ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು. ಅದಲ್ಲದೆ ಈ ನಮ್ಮ ವಕೀಲ ಮಿತ್ರರಿಗೆ, ಅದರಲ್ಲೂ ಎಸ್ ಸಿ ಎಸ್ ಟಿ ವಕೀಲರಿಗೆ ಇವತ್ತು ತುಂಬಾ ಸಂಕಷ್ಟಗಳಿದೆ. ಆ ಸಂಕಷ್ಟಗಳನ್ನ ಪರಿಹರಿಸಬೇಕು, ಅವ್ರಿಗೆ ಮೂಲ ಸೌಕರ್ಯಗಳನ್ನ ಕೊಡಿಸ್ ಒದಗಿಸ್ಕೊಡ್ಬೇಕು, ಮತ್ತೆ ಅವ್ರಿಗೆ ಅವಕಾಶ ವಂಚಿತರಾಗಿರೋರಿಗೆ ಅವಕಾಶಗಳನ್ನ ಕಲ್ಪಿಸ್ಕೊಡುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಬೇಕು. ಅದೇ ರೀತಿ ಇವತ್ತೇನು ನಮ್ಮಲ್ಲಿ ತುಂಬಾ ದೌರ್ಜನ್ಯಕ್ಕೊಳಗಾಗ್ತಕ್ಕಂಥ ನಮ್ಮ ಈ ಒಂದು ಸಮುದಾಯಕ್ಕೆ ಒಂದು ಸಹಕಾರ ಕೊಡಬೇಕು, ಅವ್ರಿಗೆಲ್ಲ ಒಂದು ಹೆಲ್ಪ್ ಮಾಡಬೇಕು. ಅವ್ರಿಗೆ ಅನ್ಯಾಯಕ್ಕೊಳಗಾಗಿ ಅವ್ರಿಗೆ ಸರ್ಕಾರದ ಮನವೊಲಿಸಿ ಸರ್ಕಾರದ ಗಮನಕ್ಕೆ ತಂದು ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು, ಸಾಮಾಜಿಕ ನ್ಯಾಯ ಒದಗಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಒಂದು ಒಳ್ಳೆಯ ಕನಸನ್ನು ಹೊತ್ತು ನಾವು ಈ ಒಂದು ಈ ಒಂದು ಕರ್ನಾಟಕ ರಾಜ್ಯ S C S T association ಪ್ರಾರಂಭಿಸಿದ್ದೀವಿ. ಅದನ್ನ ನಾವು ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರಂದು ಅದನ್ನ ಆ ಸಂಘನ ಆ ಸಂವಿಧಾನ ಈ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದಂತ ದಿನಾಂಕದಲ್ಲಿ ನಾವು ಒಂದು ಒಳ್ಳೆಯ ನೆನಪಿರಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ದಿನ ನಾವು ಈ ಸಂಘವನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕು. ಅದೇ ರೀತಿ ನಮ್ಮ ನಮ್ಗೆ ನೀವು ಹೆಚ್ಚಿನ ಸಹಕಾರ ಕೊಡಬೇಕು ಅಂತ ಕೋರ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಮಾಧ್ಯಮ ಮಿತ್ರರವರೇ ಹಾಗೂ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರಾದಂತಹ ಮುನಿಯಪ್ಪ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ ಪಿ ವೆಂಕಟೇಶಣ್ಣ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿ ಈ ಸಂಘದ ಬೆಂಗಳೂರು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮುರುಘಾಚರಣ ಅವರೇ ಹಾಗೂ ಖಜಾಂಚಿಗಳಾದ ಟಿ ಎಲ್ ನಾಗರಾಜ್ ಅವರಿಗೆ ಈ ಒಂದು ಮಾಧ್ಯಮದ ಮುಖಾಂತರ ಹಾಗೂ ಈ ಪ್ರೆಸ್ ಕ್ಲಬ್ ಮುಖಾಂತರ ನಾನು ಸ್ವಾಗತವನ್ನು ಕೋರುತ್ತಾ, ಏನು ಈ ಒಂದು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಕೀಲರ ಸಂಘ ಈ ಒಂದು ಅಭೂತಪೂರ್ವವಾದ ಒಂದು ಸಂಘವನ್ನು ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನವಯುಗದಲ್ಲಿ ಯುವನಿಕದಲ್ಲಿ ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ವಕೀಲ ಮಿತ್ರರು ಹಾಗೂ ಹೆಚ್ಚಿನ ಮಾಧ್ಯಮ ಮಿತ್ರರು ಹಾಗೂ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಮುಖ್ಯ ಗೌರವಾನ್ವಿತ ನ್ಯಾಯಮೂರ್ತಿ ಸೋಮಶೇಖರ್ ಅವರು ಹಾಗೂ ಕೃಷ್ಣ ಎನ್ ದೀಕ್ಷಿತ್ ಸಾಹೇಬರು ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ಮಹಾದೇವಪ್ಪ ಅವರು ಹಾಗೂ ಕೆ ಎಸ್ ಮುನಿಯಪ್ಪ ಸಾಹೇಬರು ಹಾಗೂ ಸೀನಿಯರ್ ಅಡ್ವೊಕೇಟ್ ಆಗಿರ್ತಕ್ಕಂಥ ಭಕ್ತ ಬಸವಪ್ಪ ಸಾಹೇಬರು ಹಾಗೂ ಅಡಿಷನಲ್ ಎ ಜಿ ಅಹಮದ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲರೂ ಕಳಿಸುತ್ತಾ ಹಾಗೂ ಈ ಒಂದು ನೂತನ ಸಂಘದ ಉದ್ಘಾಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಒಂದು ನಿಮಿಷ ಮಾತಾಡಿ.
ಸರ್, ಎಲ್ರಿಗೂ ಸ್ವಾಗತ ಕೋರೋದು ಬೇಡ, ಡೈರೆಕ್ಟ್ ಪಾಯಿಂಟ್.
ಇಲ್ಲ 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 ಮಾತಾಡೋದು.
ಇಲ್ಲ ಇಲ್ಲ, ಅವ್ರು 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 ಮಾತಾಡ್ತಾರೆ. ಅದನ್ನೇ ಹೌದು.
ಪತ್ರಿಕಾ ಸ್ನೇಹಿತರೆ, ಕಾರ್ಯಕ್ರಮದ ಬಗ್ಗೆ ಎಲ್ಲ ವಿವರಗಳನ್ನ ತಮಗೆ ತಿಳಿದಿದೆ. ಇದು ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಕೀಲರ ಸಂಘ. ಇದು ಒಂದು ಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ವಕೀಲರು ಸೇರಿ ಒಂದು ಸಂಘವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದು ಒಂದು ಐತಿಹಾಸಿಕ ಒಂದು ನಿರ್ಧಾರ. ಯಾಕಂದ್ರೆ ಇದುವರೆಗೂ ರಾಜ್ಯದಲ್ಲಿ ಇಂತಹ ಒಂದು ಸಂಘಟನೆಯನ್ನ ಕಟ್ಟಿದಂತಹ ಒಂದು ಉದಾಹರಣೆ ಇಲ್ಲ. ಈಗ ನಾವೆಲ್ಲರೂ ಸಹ ಒಂದು ತೀರ್ಮಾನಕ್ಕೆ ಬಂದು ಇದನ್ನ ಇದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ.
ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ತಮ್ಮನ್ನ ಇಡೀ ಕರ್ನಾಟಕದಲ್ಲಿ ಮಾಧ್ಯಮ ರಂಗವನ್ನು ಆಹ್ವಾನ ಮಾಡುವುದು, ತಮ್ಮ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದ ವಕೀಲರುಗಳಿಗೆ ಆಹ್ವಾನವನ್ನ ನೀಡ್ತಾ ಇರ್ತಕ್ಕಂಥದ್ದು. ಹಾಗೆಯೇ ಕಾರ್ಯಕ್ರಮದ ಪ್ರಚಾರವನ್ನ ನಮಗೆ ಒಂದು ಆದ್ಯತೆಯ ಮೇರೆಗೆ ತಾವು ತಮ್ಮ ಒಂದು ಮಾಧ್ಯಮಗಳಲ್ಲಿ ಪ್ರಕಟಿಸಬೇಕು ಅಂತ ಹೇಳ್ಬಿಟ್ಟು ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದ ಬಗ್ಗೆ ಒಂದು ವ್ಯಾಪಕ ಪ್ರಚಾರ ನೀಡಬೇಕು. ಯಾಕಂದ್ರೆ ನಾವು ಶೋಷಿತ ವರ್ಗಗಳಿಂದ ಬಂದು ಕಷ್ಟಪಟ್ಟು ಓದಿ ವಕೀಲರಾಗಿ ಇವತ್ತು ಒಂದು ವಕೀಲ ಜಾತಿಯ ಆಧಾರದ ಮೇಲೂ ವಕೀಲ ವೃತ್ತಿ ಅಷ್ಟು ತೀರಾ ಏನೋ ಸುಲಭ ಇಲ್ಲ. ಸಾಕಷ್ಟು ಕಷ್ಟ ನಷ್ಟಗಳನ್ನ ಮೆಟ್ಟಿ ಇವತ್ತು ಒಂದು ಹಂತಕ್ಕೆ ನಾವು ಬೆಳೆದಿರ್ತೀವಿ. ಅದೇ ರೀತಿ ನಮ್ಮ ಹಿಂದ್ಗಡೆ ಈಗೇನು ಯುವ ವಕೀಲರು ಎಲ್ಲ ಸಹ ನಮ್ಮ ಸಮುದಾಯದವರು ಬರ್ತಾ ಇದ್ದಾರೆ, ಅವ್ರಿಗೂ ಸಹ ನಾವೊಂದು ಪ್ರೇರಣೆ ಆಗ್ಬೇಕು, ಅವರನ್ನು ಇದರಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಮತ್ತು ಏನ್ ನಮ್ಮ ಸ್ನೇಹಿತರು ಹೇಳ್ದಂಗೆ ಸರ್ಕಾರದ ಏನು ಸೌಲಭ್ಯಗಳೇನಿದ್ದಾವೆ ಅವುಗಳನ್ನ ಏನು ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು. ಇದೆಲ್ಲದರ ಬಗ್ಗೆ ನಾವು ಇವರ ಒಂದು ಒಂದು ಆ ಆಶಯ ಮತ್ತು ಅವರ ಒಂದು ಅಭ್ಯುದಯಕ್ಕೆ ಈ ಸಂಘ ಶ್ರಮ ಪಡಬೇಕು ಅಂತ ಹೇಳ್ಬಿಟ್ಟು ಈ ಸಂಘವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಇದರ ಬಗ್ಗೆ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಮಾತನ್ನು ಮುಕ್ತಾಯ ಮಾಡ್ತೀನಿ.
ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಈ ಪತ್ರಿಕಾಗೋಷ್ಠಿಯನ್ನ ವಂದನೆ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.
ಏನೋ ಕ್ವಶನ್ಸ್ ಇದ್ರೆ
ಅಧಿಕಾರಿಗಳ
ಕ್ವಶನ್ಸ್
ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಈಗ ಪರಿಶಿಷ್ಟ ಜಾತಿ ವರ್ಗದ ವತಿಯಿಂದ ನೀವು ಈ ಒಂದು ಸಂಘವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಕಷ್ಟ ನಷ್ಟಗಳನ್ನ ತಿಳಿಸ್ಕೊಳ್ಬೇಕು, ಇಲ್ಲ ನಿಮ್ಮ ಜನಾಂಗದ ಕಷ್ಟ ನಷ್ಟಗಳನ್ನ ತಿಳಿಸ್ಕೊಳ್ಬೇಕು?
ಮುಖ್ಯವಾಗಿ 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 ವೃತ್ತಿಪರ ವೃತ್ತಿಪರ ವಕೀಲ್ ವೃತ್ತಿಪರ ವಕೀಲರಿಗೆ ರಾಜ್ಯ ಮಟ್ಟದಲ್ಲಿ ಏನು ಸಮಸ್ಯೆಗಳಿದೆ ಅದನ್ನ ಪರಿಹಾರ ಮಾಡ್ಕೋಬೇಕು.
ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಅಡ್ವೊಕೇಟ್ಸ್ಗೆ ತುಳಿತ.
ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಎಲ್ಲ ಇಲಾಖೆಗಳಲ್ಲೂ ಕೆಲವು ಪ್ಯಾನಲ್ಗಳಲ್ಲಿದೆ. ಆ ಪ್ಯಾನಲ್ಗಳಲ್ಲಿ ನಮ್ಮ ವಕೀಲ ಮಿತ್ರರನ್ನ ಅದರಲ್ಲಿ ಅಳವಡಿಸ್ಕೋಬೇಕು. ಅವ್ರಿಗೆ ಹೆಚ್ಚಿಗೆ ಒಂದು ಮಾನ್ಯತೆ ಕೊಟ್ಟು ಅವರಿಗೆ ಒಂದು ಉದ್ಯೋಗನ, ಒಂದು ಸ್ಥಾನಮಾನವನ್ನ ಸರ್ಕಾರ ಕೊಡಬೇಕು. ಅದೇ ರೀತಿಯಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಬಿ ಬಿ ಎಂ ಪಿ ಇರ್ಬೋದು, ರೈಲ್ವೆ ಇದರಲ್ಲಿರ್ಬೋದು, ಸ್ಟೇಟ್ ಕಮಿಟೀಸ್ ಇದೆ. ಆ ಕಮಿಟೀಸಲ್ಲೆಲ್ಲ ನಮ್ಮ ವಕೀಲ ಮಿತ್ರರನ್ನ ನೇಮಕ ಮಾಡೋದ್ರ ಮುಖಾಂತರ ಮತ್ತೆ ನಮ್ಮಲ್ಲಿ ಯಾರಿಗೆ ಎಸ್ ಸಿ ಎಸ್ ಟಿಗಳಂತಿದೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೂರಾರು ಕೋಟಿ ಹಣ ಇದೆ. ಆ ನೂರಾರು ಕೋಟಿಯಲ್ಲಿ ಕನಿಷ್ಠ ಪಕ್ಷ ಅವರಿಗೆ ಒಂದು ಧನ ಸಹಾಯ ಆಗಬೇಕು, ಅವರ ಕಚೇರಿಗಳನ್ನ ಓಪನ್ ಮಾಡ್ಕೊಳ್ಳೋದಕ್ಕೆ, ಅವರ ಪ್ರಾಕ್ಟೀಸನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ, ಮತ್ತೆ ಅವರ ಒಂದು ಇದಕ್ಕೆ ತಕ್ಕಾಗೆ ಮೀಸಲಾತಿಯಲ್ಲಿ ಜುಡಿಷಿಯರಿಯಲ್ಲಿ ಅವರಿಗೆ ಒಂದು ಸ್ಥಾನಮಾನ ಕೊಡಿಸ್ಬೇಕು ಅನ್ನೋ ಸಲುವಾಗಿ ನಮ್ಮ ಈ ಒಂದು ಹೋರಾಟ ಮಾಡೋದಕ್ಕೋಸ್ಕರ ಹಿಂದೆಯಿಂದ ನಮ್ಮ ಹಿರಿಯರು ಏನ್ ಮಾಡ್ಕೊಂಡ್ ಬಂದಿದ್ರು ಹಿರಿಯರು, ಅದನ್ನೇ ನಾವು ಮುಂದುವರಿತಾ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಒಂದು ಸಂಘವನ್ನ ಕಟ್ಟಿ ರಾಜ್ಯದ ಜಿಲ್ಲೆಗಳ ತಾಲೂಕುಗಳ ಎಲ್ಲ ವಕೀಲ ಮಿತ್ರರನ್ನ ಇದಕ್ಕೆ ಆಹ್ವಾನ ಮಾಡಿ ಅದರಲ್ಲಿ ಮೆಂಬರ್ಸ್ ಅನ್ನ ಮಾಡಿ ಅದ್ರ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೋಸ್ಕರ ಈ ಒಂದು ಸಂಘನ ನಾವು ಅಂದ್ಕೊಳ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಎಲ್ಲಾದ್ರೂ ಸಮಾಜದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆದಾಗ ತಮಗೆ ಗೊತ್ತಿರೋ ಹಾಗೆ ನ್ಯಾಯವಾದಿಗಳಿಗೆ ಕೆಲವು ವಿಚಾರಗಳು ಬಹಳ ಸಂಕ್ಷಿಪ್ತ ಕಂಡಾಗ ಅದಕ್ಕೆ ಸ್ಪಂದಿಸೋದಕ್ಕೋಸ್ಕರ ಇನ್ನುಳಿದ ಕೆಲವು ಕೆಲಸ ಕಾರ್ಯಗಳು ಮಾಡೋದಕ್ಕೋಸ್ಕರ ಈ ಸಂಘವನ್ನ ಹುಟ್ಟಾಕೋತಾ ಇದ್ದೀವಿ.
ಗಮನ ಸೆಳೆಯೋದು ಒತ್ತಡ.
ಅಂದ್ರೆ ಎಸ್ ಸಿ ಎಸ್ ಟಿಸ್ಗೆ ಏನಾದರೂ ತೊಂದರೆ ಆದಾಗ ಫ್ರೀಯಾಗಿ ನಿಮ್ಮ ಸಂಘದ ವತಿಯಿಂದ ಮಾಡಲಿಕ್ಕೆ ನೀವು
ಅದಕ್ಕೆ ಅದಕ್ಕೆ ಅಂತ ಒಂದು ಸೆಲ್ ಇದೆ ಇದೆ ನಮ್ಮ ಈಗ
ಇದೆ ಸರ್, ಅದಿದೆ ಅದಿದೆ ಪರ್ಟಿಕ್ಯುಲರ್ ಸಮುದಾಯಕ್ಕೆ ಏನಾದರೂ ತೊಂದರೆ ಆದಾಗ ಸರ್, ಪರ್ಟಿಕ್ಯುಲರ್ ಸೆಲ್ ಬಂದ್ಬಿಟ್ಟು ಹೆಂಗ್ ವರ್ಕ್ ಆಗುತ್ತೆ ಅಂತ ನಮ್ಗೆ ಗೊತ್ತು ಸರ್.
ಖಂಡಿತವಾಗಲೂ ಹೌದು
ಫ್ರೀ ಫ್ರೀನೇ ಫ್ರೀಗೆಲ್ಲ ಬಿಸಾಕಿ ತಗೊಳ್ಳೋದು ದುಡ್ಡು ಕೊಟ್ಟೋದು ಮಾತ್ರ
ಸರ್. ಈ ಸಂಘದಲ್ಲಿ ಈ ಸಂಘದಲ್ಲಿ ನಾವು ಬರೀ ಏನು ತಮ್ಗೆ ಅರ್ಥ ಆಗಿರ್ಬೇಕು, ಇವರೆಲ್ಲ ಏನೋ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ಈ ಸಂಘ ಮಾಡ್ತಾರೆ ಅಂತ ತಾವು ಭಾವಿಸ್ಕೊಳ್ಳೋದು ಅನ್ಯತಾ ತಪ್ಪು.
ಇಲ್ಲ ಅನ್ಕೊಂಡಿಲ್ಲ ಸರ್.
ನಾವು ಅನುಕೂಲವಾಗಿರ್ತಕ್ಕಂಥ ಕೆಲವು ವಕೀಲರುಗಳಿದ್ದೇವೆ. ನಮ್ಮದೇ ಆದಂಥ ಒಂದು ಗುಂಪುಗಳನ್ನು ಕಟ್ಟಿ ನಮ್ಮಲ್ಲಿ ಗ್ರಾಮಾಂತರ ಭಾಗದಿಂದ ಬರ್ತಕ್ಕಂಥ ಬಡ ಜನರಿಗೆ ಹಾಗೂ ಇತರೆ ನಮ್ಮ ಸಮುದಾಯದ ಒಂದು ಜನಕ್ಕೆ ಒಂದು ಪರಿಹಾರ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಶೀಘ್ರದಲ್ಲೇ ಅಂತ ಹೇಳ್ತಾ ಈ ಒಂದು ಸಂಘದಿಂದ ನಾವು ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೋಸ್ಕರ ಇದನ್ನ ನಮ್ಮ ನಿಮ್ಮಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಉದ್ಘಾಟನೆ ಮಾಡಿದ್ರೆ ನಿಮಗೆ ಸಮಾಜದಲ್ಲಿ ಹೆಚ್ಚಿನ ಒಂದು ಕಾಳಜಿ ಇದೆ. ಏನಾದರೂ ಒಂದು ಒಳ್ಳೇದಾಗಬೇಕು, ಏನಾದರೂ ಒಂದು ಜನಕ್ಕೆ ಅನುಕೂಲ ಆಗ್ಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಮಾತ್ರ ಇದಕ್ಕೆ ಸರಿಯಾಗಿ ಸ್ಪಂದಿಸ್ತಾರೆ ಅನ್ನೋ ಒಂದು ಇದರಿಂದ ನಾವೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಸರ್, ನಿಮ್ಮ ಉಪಾಧ್ಯಕ್ಷರೊಂದಿಗೆ ನೀವು ಕೆಲವು ಬೇಡಿಕೆಗಳನ್ನ ಇಡ್ತೀರ.
ಅವು ಈಡೇರಲಿಲ್ಲ ಅಂದ್ರೆ ಬಿಡಿ, ಈಡೇರೋದು ಬೇಡ, ಬೇಡಿಕೆಯನ್ನು ಹೇಳ್ತೀರಾ?
ಇಲ್ಲಿ ಒಂದು ನಿಮಿಷ
ಎಷ್ಟು ಕಾಲಾವಕಾಶ ಕೊಡ್ತೀರಾ ಅದನ್ನ ಈಡೇರಿಸಲಿಕ್ಕೆ? ಒಂದು ವೇಳೆ ಈಡೇರಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ ಏನು?
ಸರ್, ಅದಕ್ಕೆ ಯಾವ್ದಾದ್ರೂ ಒಂದು ಡೆಡ್ ಲೈನ್ ಅಂತ ಒಂದು ಹಂತ ಇಟ್ಟಿರ್ತದೆ, ಒಂದು ಹದಿನೈದು ದಿನನೋ ಒಂದು ತಿಂಗಳು ಇಟ್ಟಿರುತ್ತೆ. ಅಥವಾ ಯಾವ್ದಾದ್ರೂ ಒಂದು ಸಮಾಜದಲ್ಲಿ ಈ ಸರ್ಕಾರದಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳ ಬಗ್ಗೆ ಒಂದು ಜುಡಿಷಿಯರಿಯಲ್ಲಿ ಅಪಾಯಿಂಟ್ಮೆಂಟ್ ಇರ್ಬೋದು, ಪ್ಯಾನಲ್ ಅಲ್ಲಿ ಇರ್ಬೋದು, ಇಂಥ ಇದನ್ನು ಮಾಡ್ಕೊಳ್ಳೋದಕ್ಕೆ ಅದಕ್ಕೊಂದು ಡೆಡ್ ಲೈನ್ ಅಂತ ಇರುತ್ತೆ. ಆ ಮಾಡ್ಕೊಳ್ಳದೆ ಇದ್ದಾಗ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡೋದಕ್ಕೆ ರಾಜ್ಯ ಮಟ್ಟದಲ್ಲಿ ನಾವು ಸಿದ್ಧರಾಗಿರ್ತೀವಿ ಅಂತ ಈ ಮುಖಾಂತರ ಹೇಳ್ತೀವಿ.
ಒಂದು ನಿಮಿಷ ಇರಿ, ಒಂದು ನಿಮಿಷ. ಈಗ ಆತ್ಮೀಯ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ತಿಳಿಪಡಿಸೋದೇನೆಂದ್ರೆ, ಈಗ ನಾವು ಉದ್ಘಾಟನೆ ಉದ್ಘಾಟನೆ ಹಾಗೂ ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ನಾವು ಈಗ ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಈಗ ತಾವೇನು ಅಂತ ಪ್ರಶ್ನೆಗಳು ಕೇಳ್ತಾ ಇದ್ದೀರೋ, ಉದ್ಘಾಟನೆ ಆದ ನಂತರ, ಇದು ಚಾಲೂ ಆದ ನಂತರ ಏನು ಈಗ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಎಸ್ ಸಿ ಎಸ್ ಟಿ ವಕೀಲರುಗಳು ಇದಾರಲ್ಲ, ಹಾಗೂ ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಒದಗಿಸ್ಕೊಡ್ಲಿಕ್ಕೇನೆ ಅಂತೇಳಿ ಈ ಸಂಘನ ಸ್ಥಾಪನೆ ಮಾಡತಕ್ಕಂಥದ್ದು. ಅದು ಇಪ್ಪತ್ತಾರ ನಂತರ ಇದನ್ನ ನಾವು ಚಾಲನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸಂಘ ಮಾಡ
ಓಕೆ,
ಅಂದ್ರೆ ಇದರ ಉದ್ದೇಶನೇ ನಿಮ್ಗೆ ತೊಂದರೆ ಆಗಿದೆ, ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೀವು ಮಾಡ್ತಿರೋದು ಅಲ್ವಾ?
ಎಸ್, ಈಗ
ಅದಕ್ಕೆ ಈ ಕ್ವಶನ್ಸ್ ರೈಸ್ ಆಗಿದೆ.
ಎಸ್
ಎಸ್, ನಿಮ್ಗೆ ಆಲ್ the best ಹೇಳ್ತೀವಿ ಫಸ್ಟ್.
ಎಸ್ ಎಸ್
ಮತ್ತೆ ಅದಾದ್ಮೇಲೆ ನೀವು ನಿಮ್ಮ ಜನಾಂಗದ ಜೊತೆ ಇರ್ತೀರಾ?
ಎಸ್ ಈಗ ಈಗ ತಾವು ಈಗ ತಾವು ಪ್ರಶ್ನೆ ಕೇಳಿದ್ರಿ ಆಯೋಗದ ಬಗ್ಗೆ, ಎಸ್ ಸಿ ಎಸ್ ಟಿ ಆಯೋಗದ ಬಗ್ಗೆ.
ಸದಾ ಸದಾ ಇರ್ತೀವಿ.
ಸುಮಾರು ಈ ಸರ್ಕಾರ ಬಂದ ನಂತರ, ಹೋದ ಸರ್ಕಾರದ ನಂತರ ಯಾವ್ದು ಸುಮಾರು ಹತ್ತು ಸಾವಿರ ಕೇಸುಗಳಿದೆ. ಹತ್ತು ಸಾವಿರ ಕೇಸುಗಳಲ್ಲಿ ಈಗ ಎಲ್ಲೋ ಒಂದ್ ಕಡೆ ಬೀದರಲ್ಲಿ ಇರ್ತಕ್ಕಂಥವ್ರು, ಚಾಮರಾಜನಗರಲ್ಲಿ ಇರ್ತಕ್ಕಂಥ, ಕೋಲಾರಲ್ಲಿ ಇರ್ತಕ್ಕಂಥ ನನ್ನ ಅಣ್ಣ ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯವರಿಗೆ ಅನ್ಯಾಯ ಆದಾಗ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಸಂವಿಧಾನದ ಮುನ್ನೂರ ಮೂವತ್ತೆಂಟನೇ ಅನುಚ್ಛೇದ ಹೇಳಿರ್ತಕ್ಕಂಥದ್ದು. ಅದನ್ನ ಸರ್ಕಾರ ಈಗ ಮಾಡ್ಲಿಲ್ಲ. ಅದಕ್ಕೆ ನಾವು ಸರ್ಕಾರದ ಮೇಲೆ ನಾವು ವಿರುದ್ಧ ಅಂತ ಅಲ್ಲ, ಒತ್ತಾಯ ಅಂತಲ್ಲ, ಸರ್ಕಾರನ ಗಮನ ಸೆಳೆಯುವ ಮುಖಾಂತರವಾಗಿ ನಾವು ಈ ಒಂದು ಸಂಘವನ್ನ ಸ್ಥಾಪನೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಸತತ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಯಾರ ವಿರುದ್ಧವೂ ಅಲ್ಲ, ನಿಮ್ಮ ಜನಾಂಗದ ಪರ ಅಷ್ಟೇ.
ಎಸ್, ಓಕೆ ಸುರೇಶ.
ನಾವು ಹೇಳಿದ್ರಿ ಬರೀ ಜನಾಂಗದ ಪರ ಅಂತ. ಫಸ್ಟು ನಮ್ಮ ವಕೀಲ ಸಮುದಾಯದಲ್ಲಿ ಆದಂತಹ ಎಲ್ಲಾ ರೀತಿಯ ನೋವು, ನೋವು ಮತ್ತು ಸಾಮಾಜಿಕ ನ್ಯಾಯ ತಾರತಮ್ಯ ವಿಚಾರ ಬಂದಾಗ ಆ ವಿಚಾರ ಮುಂದೆ ನಿಂತ್ಕೊಳ್ತೇವೆ, ಸಮುದಾಯ ವಿಚಾರ ಬಂದಾಗ ಮುಂದೆ ನಿಂತ್ಕೊಳ್ತೇವೆ. ಸರ್ಕಾರಗಳು ಅಥವಾ ಸಂಬಂಧಪಟ್ಟ ಇಲಾಖೆಗಳು ಕಾಲ ಮಿತಿ ಒಳಗಡೆ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನಾವೇ ವಕೀಲರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳಾಕಿ ಕೋರ್ಟಲ್ಲಿ ಪ್ರಶ್ನೆ ಮಾಡಿ ಆ ಕೆಲಸಗಳನ್ನ ಚಾಲನೆ ಮಾಡಲು ನಾವಲ್ಲಿ ಹಿಂದೆ ಸರಿಯುವುದಿಲ್ಲ. ನಾವು ನ್ಯಾಯಯುತವಾದ ಹೋರಾಟ ಮಾಡೋದಕ್ಕೂ ಫಸ್ಟ್ ಕಾನೂನು ಹೋರಾಟ, ಅದರ ನಂತರ ನಮ್ಮ ಹಕ್ಕನ್ನ ಕಾನೂನು ಹೋರಾಟದ ಮುಖಾಂತರ ಪ್ರಶ್ನೆ ಮಾಡಿ ನಂತರ ದಿನಗಳಲ್ಲಿ ಉಗ್ರವಾದ ಹೋರಾಟ ಏನಕ್ಕೆ ನ್ಯಾಯಕ್ಕಾಗಿ, ನ್ಯಾಯಯುತವಾಗಿ ನ್ಯಾಯಕ್ಕಾಗಿ ನ್ಯಾಯಯುತವಾಗಿ ಹೋರಾಟ ಮಾಡಿ ನಮ್ಮ ರಕ್ಷಣೆ, ಸಮುದಾಯದ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ಎಲ್ಲ ಧ್ವನಿಯಿಂದ ಪರವಾಗಿ ನಿಂತ್ಕೊಳ್ಳೋಕೆ ನಿರಂತರ ಪ್ರಯತ್ನ ಮಾಡ್ತೀವಿ. ತಾವು ಹೇಳಿದ್ರಿ ಒಂದು ಸಮುದಾಯ ನಮ್ಮ ಸಮುದಾಯದವರಿಗೆ ಮಾತ್ರ ಅಂತ, ನೊಂದಂತಹ ಎಲ್ಲ
ಇಲ್ಲ, ನಾನು ಮಾತನಾಡ ಅಂತ ಕೇಳಿಲ್ಲ ಸರ್.
ತಾವು ಹೇಳಿದ್ರಿ.
ಸಮುದಾಯದವ್ರಿಗೆ ಮಾಡ್ತಿರ ತಾನೇ ಅಂದೆ.
ಸಾಕ್ ಬಿಡು, ಸ್ಥಾಪನೆ ಮಾಡ್ಬೋದು.
ಹಾಗಾಗಿ ಎಲ್ರಿಗೂ ಮಾಧ್ಯಮದವ್ರಿಗೆ ಬಂದು.
ಸಾರಿ, ನಂಗೆಲ್ಲ.
ಇದು ದಯವಿಟ್ಟು ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಮೂವತ್ತೆಂಟಕ್ಕೆ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ತಮ್ಮ ಎಲ್ಲರ ಪತ್ರಿಕಾ ನಮ್ಮ ಕಳಕಳಿಯಾಗಿ ಕೇಳ್ಕೊಳ್ಳಿ, ದಯವಿಟ್ಟು ದುಡಿಸಿರಿ. ಮತ್ತು ಸರ್ಕಾರ ಎರಡೂ ಬರ್ತೈತೆ. ದಯವಿಟ್ಟು ತಾವು ಪತ್ರಿಕಾ ಮಾಧ್ಯಮವರು ದಯವಿಟ್ಟು ಬಂದು ನಮ್ಮ ಈ ಪತ್ರಿಕೆ ನಮ್ಮ ಒಂದು ಏನು ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮವನ್ನ ನೀವು ತಾವು ತುಂಬಾ ನಮಗೆ ಸಹಕಾರ ಕೊಟ್ಟು ಬರಿಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ.